ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಉಪನ್ಯಾಸಗಳಿಂದ ಆಯ್ದ ಭಾಗಗಳನ್ನು ಆಧರಿಸಿ ಕನ್ನಡಕ್ಕೆ ರೂಪಾಂತರಿಸಿದ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಈ ಉಪನ್ಯಾಸ ಮಾಲಿಕೆಯಲ್ಲಿ ಮನೋವಿಜ್ಞಾನ ಎಂಬ ಹತ್ತನೆಯ ಉಪನ್ಯಾಸಕ್ಕೆ ಸ್ವಾಗತ. ಈ ಉಪನ್ಯಾಸವು ಸಭಿಕರ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತಿದೆ. ಪ್ರಿಯ ಓಶೋ, ನೀವು ಆಗಾಗ್ಗೆ ಮನೋವಿಶ್ಲೇಷಣೆ ಮತ್ತು ಸಂಬಂಧಿತ ಚಿಕಿತ್ಸಾ ಸ್ವರೂಪಗಳ ಕುರಿತು ವಿವರಿಸಿರುವಿರಿ. ಇತ್ತೀಚಿನ ಬೆಳವಣಿಗೆಗಳಾದ ಫಿಟ್ಸ್ ಪರ್ಲ್ಸ್ ಜೆಸ್ಟಾಲ್ಟ್ ಚಿಕಿತ್ಸೆ ಮತ್ತು ಇತ್ತೀಚೆಗೆ ಜನಪ್ರಿಯವಾಗುತ್ತಿರುವ ಸಮಾಲೋಚನಾ ಸಂವಾದ ಚಿಕಿತ್ಸಾ ಕ್ರಮಗಳ ಬಗ್ಗೆ ವಿವರಿಸುವಿರಾ? ಈ ಚಿಕಿತ್ಸಾ ಕ್ರಮಗಳು ಈಗಾಗಲೇ ಧ್ಯಾನವನ್ನು ಅಭ್ಯಾಸ ಮಾಡುತ್ತಿರುವವರಿಗೆ ತನ್ನನ್ನು ತಾನು ಕಂಡುಕೊಳ್ಳಲು ಮತ್ತು ತನ್ನ ಬದುಕಿನ ಓಟವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯವಾಗುವುದೇ? ಮೊದಲಿಗೆ ಹೇಳಬೇಕೆಂದರೆ ಫಿಟ್ಸ್ ಪರ್ಲ್ಸ್ ಜೆಸ್ಟಾಲ್ಟ್ ಚಿಕಿತ್ಸೆ ಮುಂತಾದವು ಈಗಾಗಲೇ ಹಳೆಯದಾಗಿದ್ದು ಅದರಲ್ಲಿ ಹೊಸತೇನೂ ಇರುವುದಿಲ್ಲ. ಒಂದೇ ಹೊಸತೆಂದರೆ ಹೊಸತೇನೆಂದರೆ ಇತ್ತೀಚೆಗೆ ಬಹು ಜನಪ್ರಿಯವಾಗುತ್ತಿರುವ ಸಮಾಲೋಚನಾ ಸಂವಾದ. ಆದರೆ ಇದೆಲ್ಲವೂ ಕೇವಲ ಮನಸ್ಸಿನ ಆಟಗಳು. ಈಗಾಗಲೇ ಧ್ಯಾನದಲ್ಲಿ ನಿರತನಾದವನಿಗೆ ಇವು ಯಾವುದೇ ರೀತಿಯಲ್ಲೂ ಸಹಕರಿಸುವುದಿಲ್ಲ. ಯಾವುದೇ ಮನೋಚಿಕಿತ್ಸೆಯು ಧ್ಯಾನಕ್ಕಿರುವಂತಹ ಗುಣವನ್ನು ಹೊಂದಿಲ್ಲ. ಏಕೆಂದರೆ ಮನೋಚಿಕಿತ್ಸೆಯ ಮೂಲಕ ಈವರೆಗೆ ಯಾರಿಗೂ ಜ್ಞಾನೋದಯವಾಗಿಲ್ಲ. ಇಂತಹ ಮನೋಚಿಕಿತ್ಸಾ ವಿಧಾನಗಳ ಜನಕರಿಗೂ ಜ್ಞಾನೋದಯವಾಗಿರಲಿಲ್ಲ. ಹಾಗೆಯೇ ಪೂರ್ವದ ಯಾವ ಜ್ಞಾನಿಯು ಮನಃಶಾಸ್ತ್ರದ ಬಗ್ಗೆ ತಲೆಕೆಡಿಸಿಕೊಳ್ಳಲೇ ಇಲ್ಲ. ಅವರು ಮನೋಚಿಕಿತ್ಸೆಗಳಿರಲಿ, ಮನಸ್ಸಿನ ಬಗ್ಗೆ ಕೂಡ ಚಿಂತಿಸಲಿಲ್ಲ. ಏಕೆಂದರೆ ಅವರ ಮುಂದಿದ್ದ ಪ್ರಶ್ನೆ ಮನಸ್ಸಿನ ಸಮಸ್ಯೆಗಳನ್ನು ಪರಿಹರಿಸುವುದಲ್ಲ. ಬದಲಿಗೆ ಅವರ ಮುಂದಿದ್ದ ಪ್ರಶ್ನೆ ಇನ್ನೂ ಸುಲಭವಾಗಿ ಈ ಮನಸ್ಸನ್ನು ದಾಟಿ ಹೋಗುವುದು ಹೇಗೆ ಎಂಬುದು. ಆಗ ಎಲ್ಲ ಸಮಸ್ಯೆಗಳು ಒಮ್ಮೆಲೆ ಕೊನೆಗೊಳ್ಳುತ್ತವೆ. ಏಕೆಂದರೆ ಒಂದು ಸಾರಿ ನೀವು ಮನಸ್ಸನ್ನು ದಾಟಿ ಹೋದರೆ ಮನಸ್ಸಿಗೆ ತನ್ನದೇ ಸಮಸ್ಯೆಗಳನ್ನು ಸೃಷ್ಟಿಸಲು ಬೇಕಾಗುವ ಪೋಷಣೆ ಸಿಗುವುದಿಲ್ಲ. ಇಲ್ಲವಾದರೆ ಇದು ಕೊನೆಯಿಲ್ಲದ ಸಮಸ್ಯೆಯಾಗಿ ಬಿಡುತ್ತದೆ. ನೀವು ಮನೋವಿಶ್ಲೇಷಣೆಗೆ ಒಳಗಾದಾಗ ಅದು ಹಳೆಯ ಇಲ್ಲವೇ ಹೊಸ ತಂತ್ರ ವಿಧಾನಗಳಿರಲಿ, ಅದರಲ್ಲಿ ಯಾವ ವ್ಯತ್ಯಾಸವೂ ಇರುವುದಿಲ್ಲ. ಅಲ್ಪ ಸ್ವಲ್ಪ ವ್ಯತ್ಯಾಸದೊಂದಿಗೆ ಎಲ್ಲವೂ ಒಂದೇ ಆಗಿರುತ್ತದೆ. ಒಂದು ಮನೋಚಿಕಿತ್ಸಾ ಕ್ರಮಕ್ಕೆ ನೀವು ಒಳಗಾದಾಗ ನಿಮ್ಮ ಕೆಲವೊಂದು ಮಾನಸಿಕ ಭಾರವನ್ನು ಇಳಿಸಿಕೊಳ್ಳುವುದರಿಂದ ನಂತರ ನಿಮಗೆ ಸ್ವಲ್ಪ ಹಗುರವಾದ ಅನುಭವ ಆಗಬಹುದು.
ಮನಸ್ಸಿಗೂ ಸ್ವಲ್ಪ ಹೆಚ್ಚಿನ ತಿಳುವಳಿಕೆ ಬಂದಿರುತ್ತದೆ. ಅದು ನಿಮ್ಮನ್ನು ಹಗುರ ಸ್ಥಿತಿಗೆ ತಂದಿರುತ್ತದೆ. ವಾಸ್ತವವಾಗಿ ಎಲ್ಲ ಮನೋಚಿಕಿತ್ಸಾ ವಿಧಾನಗಳು ಇರುವುದು ವ್ಯವಸ್ಥೆಯ ಸಮಾಜದ ಸೇವೆಯಲ್ಲಿ. ಅವುಗಳ ಮೂಲ ಉದ್ದೇಶವೇ ವ್ಯಕ್ತಿಯೊಬ್ಬ ವ್ಯವಸ್ಥೆಯ ಚೌಕಟ್ಟಿನಿಂದ ಹೊರಹೋಗದಂತೆ ನೋಡಿಕೊಳ್ಳುವುದು. ಕುರಿ ಮಂದೆಯಂತೆ ವ್ಯವಸ್ಥೆ ತೋರಿಸಿದ ದಾರಿಯಲ್ಲೇ ಎಲ್ಲರೂ ನಡೆಯಬೇಕು. ಯಾರಾದರೂ ಮಂದೆಯನ್ನು ಬಿಟ್ಟು ಹೊರಟರೆ, ತನಗಿಷ್ಟ ಬಂದಂತೆ ನಡೆದುಕೊಳ್ಳಲಾರಂಭಿಸಿದರೆ ಅವರಿಂದ ಯಾರಿಗೂ ಯಾವ ಹಾನಿಯೂ ಇರುವುದಿಲ್ಲ. ಆದರೆ ಸಮಾಜ ಅಂತಹವರನ್ನು ಸಹಿಸಿಕೊಳ್ಳುವುದಿಲ್ಲ. ಅವರನ್ನು ಪುನಃ ಕ್ರಮಬದ್ಧಗೊಳಿಸಿ ಅವರನ್ನು ಸಮಾಜದ ಚೌಕಟ್ಟಿನೊಳಗೆ ಸೇರಿಸುವುದೇ ಮನೋಚಿಕಿತ್ಸಾ ವಿಧಾನದ ಉದ್ದೇಶ. ಮನೋಚಿಕಿತ್ಸಕನ ಉದ್ದೇಶ ನಿಮ್ಮ ಮನಸ್ಸನ್ನು ಶುಭ್ರವಾಗಿ ತೊಳೆಯುವುದು. ಅದು ನಿಮ್ಮ ಮನಸ್ಸೆಂಬ ಯಂತ್ರಕ್ಕೆ ಕೀಲೆಣ್ಣೆ ಹಾಕಿದಂತೆ. ಆಗ ಅದು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡುತ್ತಾ ನಿಮ್ಮ ಮನಸ್ಸಿನ ವ್ಯಾಪಾರಗಳ ಕುರಿತು ಹೆಚ್ಚಿನ ತಿಳುವಳಿಕೆ ನೀಡುತ್ತದೆಯೇ ಹೊರತು ಇನ್ಯಾವುದೇ ರೀತಿಯ ಕ್ರಾಂತಿಕಾರಿ ಬದಲಾವಣೆ ಮಾಡುವುದಿಲ್ಲ. ನಿಮ್ಮ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸಬಹುದೇ ಹೊರತು ಈ ಸಮಸ್ಯೆಗಳ ಮೂಲ ಕಾರಣಗಳನ್ನು ನಿವಾರಿಸುವುದಿಲ್ಲ. ಮನಸ್ಸೇ ಇಲ್ಲಿ ಒಂದು ದೊಡ್ಡ ಸಮಸ್ಯೆ. ಆದ್ದರಿಂದಲೇ ನೀವು ಒಂದು ಸಮಸ್ಯೆಯನ್ನು ಬಗೆಹರಿಸಿದರೆ ಮನಸ್ಸು ಇನ್ನೊಂದು ಸಮಸ್ಯೆಯನ್ನು ಆರಂಭಿಸುತ್ತದೆ. ಅದೊಂದು ರೀತಿಯಲ್ಲಿ ಮರವನ್ನು ಮೇಲೆ ಮೇಲೆ ಕತ್ತರಿಸಿದಂತೆ. ಹಾಗೆ ನೀವು ಅದರ ಮೇಲಿನ ರೆಂಬೆಗಳು, ಎಲೆಗಳನ್ನು ಕತ್ತರಿಸುವಾಗ ಮರವು ತನ್ನದೇ ಆದ ಆತ್ಮಗೌರವ ಘನತೆಯಿಂದಾಗಿ ನೀವು ಕತ್ತರಿಸಿದ ಪ್ರತಿ ಎಲೆಗೆ ಪ್ರತಿಯಾಗಿ ಮೂರು ಎಲೆಗಳನ್ನು ಉತ್ಪಾದಿಸುತ್ತದೆ. ಅದು ಆ ಮರಕ್ಕೆ ಹೆಚ್ಚಿನ ಗೊಬ್ಬರವನ್ನು ಕೊಡುತ್ತದೆ ಮತ್ತು ಆನಂತರ ಆ ಮೂಲಕ ಮರವು ಹೆಚ್ಚಿನ ಎಲೆಗಳನ್ನು ಉತ್ಪಾದಿಸುತ್ತಲೇ ಇರುತ್ತದೆ. ಮನಸ್ಸಿನ ಸ್ಥಿತಿಯು ಇಂತಹುದೇ. ನೀವು ಮನಸ್ಸಿನ ಒಂದು ಸಮಸ್ಯೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಪರಿಹರಿಸಬಹುದು. ಆದರೆ ಅದೇ ನಿಮಗೆ ತುಂಬಾ ದುಬಾರಿಯಾಗಬಹುದು. ಆ ಸಮಸ್ಯೆಯನ್ನು ಸೃಷ್ಟಿಸಿದ ಮನಸ್ಸು ಮಾತ್ರ ಅಲ್ಲೇ ಇದೆ. ಮನೋವಿಶ್ಲೇಷಣೆ ನಿಮ್ಮನ್ನು ಮನಸ್ಸಿನ ಪರಿಧಿಯ ಆಚೆಗೆ ಕರೆದೊಯ್ಯುವುದಿಲ್ಲ. ಈಗ ಮನಸ್ಸು ಹೊಸ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಈ ಹೊಸ ಸಮಸ್ಯೆಗಳು ಹಿಂದೆ ನಿವಾರಿಸಿದ ಸಮಸ್ಯೆಗಿಂತಲೂ ಹೆಚ್ಚು ಕ್ಲಿಷ್ಟವಾಗಿರುತ್ತದೆ. ಸಹಜವಾಗಿಯೇ ಈಗ ಮನಸ್ಸಿಗೆ ನೀವು ಎಂತಹ ಸಮಸ್ಯೆಗಳನ್ನು ಪರಿಹರಿಸಬಲ್ಲಿರಿ ಎಂಬ ಅರಿವಾಗಿದೆ. ಆದ ಕಾರಣ ಇನ್ನೂ ಹೊಸ ಬಗೆಯ, ಇನ್ನೂ ಕ್ಲಿಷ್ಟವಾದ ಗುಂಪು ಗುಂಪಾಗಿರುವ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಆದರೆ ಧ್ಯಾನವು ಮನಸ್ಸಿಗೆ ಸೀಮಿತವಾದ ಇಂತಹ ವಿಶ್ಲೇಷಣೆ ಅಥವಾ ಚಿಕಿತ್ಸಾ ಕ್ರಮಗಳಿಗಿಂತ ತೀರಾ ವಿಭಿನ್ನವಾಗಿದೆ.
ಸರಳವಾಗಿ ಹೇಳಬೇಕೆಂದರೆ ಧ್ಯಾನವು ನಿಮ್ಮನ್ನು ಮನಸ್ಸಿನ ಪರಿಧಿಯಿಂದ ಹೊರಗೆ ಹಾರಿ ಹೋಗಲು ಸಹಕರಿಸುವುದು. ನಿಮ್ಮ ಸಮಸ್ಯೆಗಳು ಇಲ್ಲೇ ಇರಲಿ, ನಾನೀಗ ಮನೆಗೆ ಹೋಗುತ್ತಿದ್ದೇನೆ ಎಂದು ಹೇಳುವಂಥದ್ದು. ಮನಸ್ಸು ಯಾವಾಗಲೂ ಪರಾವಲಂಬಿ, ಅದಕ್ಕೆ ತನ್ನದೇ ಆದ ಸ್ವಂತ ಅಸ್ತಿತ್ವವಿಲ್ಲ. ನೀವು ಅದರೊಳಗಿರಬೇಕು. ಆಗ ಅದು ಸದಾ ನಿಮ್ಮನ್ನು, ನಿಮ್ಮ ತಲೆಯನ್ನು ತಿನ್ನುತ್ತಾ ಹೋಗುವುದು. ಒಂದು ಸಾರಿ ನೀವು ಅದರ ಹಿಡಿತದಿಂದ ಪಾರಾಗಿ ಹೋಗಿಬಿಟ್ಟರೆ ಆಗ ಅದು ಸ್ಮಶಾನವಾಗಿ ಬಿಡುವುದು. ಎಂತೆಂತಹ ದೊಡ್ಡ ಸಮಸ್ಯೆಗಳಾಗಿ ನಿಮ್ಮನ್ನು ಕಾಡಿದ್ದದ್ದೆಲ್ಲ ಈಗ ಒಂದೇ ಸಲಕ್ಕೆ ಸತ್ತು ಬೀಳುವವು. ಧ್ಯಾನ ಸಂಪೂರ್ಣವಾಗಿ ಒಂದು ವಿಭಿನ್ನವಾದ ಆಯಾಮ. ನೀವು ಸುಮ್ಮನೆ ಮನಸ್ಸನ್ನು ಗಮನಿಸುತ್ತಾ ಇರುವಿರಿ. ಹೀಗೆ ಗಮನಿಸುತ್ತಿರುವಾಗಲೇ ನೀವು ಮನಸ್ಸಿನ ಹಿಡಿತದಿಂದ ಹೊರಗೆ ಬರುವಿರಿ. ಹೀಗೆ ನಿಧಾನವಾಗಿ ಮನಸ್ಸು ತನ್ನ ಎಲ್ಲ ಸಮಸ್ಯೆಗಳೊಂದಿಗೆ ಅದೃಶ್ಯವಾಗಿ ಬಿಡುವುದು. ಇಲ್ಲವಾದರೆ ಈ ಮನಸ್ಸು ದಿನೇ ದಿನೇ ವಿಲಕ್ಷಣವಾದ ಹೊಸ ಸಮಸ್ಯೆಗಳನ್ನು ಸೃಷ್ಟಿಸುತ್ತಲೇ ಇರುವುದು. ಇಲ್ಲಿ ಮನಸ್ಸೇ ನಿಮ್ಮ ಏಕಮಾತ್ರ ಸಮಸ್ಯೆ. ಉಳಿದೆಲ್ಲ ಸಮಸ್ಯೆಗಳು ಇದರಿಂದ ಟಿಸಿಲೊಡೆದ ಟೊಂಗೆಗಳು ಮಾತ್ರವೇ. ಧ್ಯಾನ ನಿಮ್ಮ ಮನಸ್ಸೆಂಬ ಬೊಡ್ಡೆಯ ಬೇರುಗಳನ್ನೇ ಕತ್ತರಿಸಿಬಿಡುತ್ತದೆ. ಈಗ ಈ ಗೆಸ್ಟಾಲ್ಟ್, ವಾಯ್ಸ್, ಡೈಲಾಗ್, ಫ್ರಿಟ್ಸ್ ಪರ್ಲ್ ಮುಂತಾದ ಎಲ್ಲ ಚಿಕಿತ್ಸಾ ಕ್ರಮಗಳನ್ನು ಇನ್ನು ಧ್ಯಾನದ ಪ್ರಪಂಚಕ್ಕೆ ಪ್ರವೇಶ ಪಡೆಯದೇ ಇರುವವರಿಗಾಗಿ ಉಪಯೋಗಿಸಬಹುದು. ಇದರ ಮೂಲಕ ಅವರಲ್ಲಿ ಮನಸ್ಸಿನ ಕುರಿತು ಒಂದಿಷ್ಟು ತಿಳುವಳಿಕೆ ಮೂಡಿ ಆ ಮೂಲಕ ಅವರು ಎಲ್ಲಾದರೊಂದು ತಪ್ಪಿಸಿಕೊಳ್ಳುವ ಬಾಗಿಲು ದೊರೆತು ಆ ಮೂಲಕ ತಪ್ಪಿಸಿಕೊಳ್ಳಲಿ ಎನ್ನಬಹುದು. ನಾವು ಉಪಯೋಗಿಸುವ ಎಲ್ಲ ಚಿಕಿತ್ಸಾ ಕ್ರಮಗಳು ಚೆನ್ನಾಗಿವೆ, ಆದರೆ ಧ್ಯಾನಿಗಳಿಗೆ ಅದರಿಂದ ಯಾವುದೇ ಪ್ರಯೋಜನವಿಲ್ಲ. ಅದೇನಿದ್ದರೂ ಆರಂಭದ ದಿನಗಳಲ್ಲಿ ನೀವು ಧ್ಯಾನಕ್ಕೆ ಇನ್ನೂ ಚೆನ್ನಾಗಿ ಹೊಂದಿಕೊಳ್ಳದೇ ಇರುವ ಸಮಯದಲ್ಲಿ ನಿಮಗೆ ಉಪಕಾರಿಯಾಗಿರುತ್ತದೆ. ಒಂದು ಬಾರಿ ನೀವು ಧ್ಯಾನ ಸ್ಥಿತಿಗೆ ಹೋಗುವುದನ್ನು ಅರಿತರೆ ಆಗ ನಿಮಗೆ ಇಂತಹ ಯಾವುದೇ ಚಿಕಿತ್ಸೆಯ ಅವಶ್ಯಕತೆಯೂ ಇರುವುದಿಲ್ಲ. ಆಗ ಇಂತಹ ಯಾವುದೇ ಚಿಕಿತ್ಸೆಗಿಂತಲೂ ನಿಮಗೆ ಯಾವುದೇ ಪ್ರಯೋಜನವೂ ಇಲ್ಲ. ಆರಂಭದ ದಿನಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಪಶ್ಚಿಮ ದೇಶಗಳಿಂದ ಬಂದವರು ಅಥವಾ ಅದೇ ರೀತಿಯ ಮಾನಸಿಕತೆ ಹೊಂದಿರುವವರಿಗೆ ಅದರಿಂದ ಸಹಾಯವಾಗಬಹುದು.
ಸಿಗ್ಮಂಡ್ ಫ್ರಾಯ್ಡ್ ಹೇಳಿದ್ದೆಲ್ಲವೂ ಪಶ್ಚಿಮದ ಮಾನಸಿಕತೆ ಮತ್ತು ಸಂಸ್ಕೃತಿ ಸಂಪ್ರದಾಯಗಳಿಗೆ ಹೊಂದಿಕೊಳ್ಳುತ್ತದೆ. ಅವರ ಪ್ರತಿಯೊಬ್ಬ ಹುಡುಗಿಯು ತನ್ನ ತಂದೆಯನ್ನು ಪ್ರೀತಿಸುವುದರಿಂದ ತನ್ನ ತಾಯಿಯನ್ನು ದ್ವೇಷಿಸುತ್ತಾಳೆ ಎಂಬುದು ಸಂಪೂರ್ಣವಾಗಿ ಲೈಂಗಿಕ ಆಕರ್ಷಣೆಯ ತಿಳುವಳಿಕೆಯನ್ನು ಆಧರಿಸಿರುತ್ತದೆ. ಪ್ರತಿಯೊಬ್ಬರೂ ತನ್ನ ವಿರುದ್ಧ ಲಿಂಗಿಯಿಂದ ಆಕರ್ಷಿತರಾಗುತ್ತಾರೆ ಎಂಬ ತತ್ವವನ್ನೇ ಆಧರಿಸಿರುತ್ತದೆ. ಇದರ ಆಧಾರದ ಮೇಲೆ ಹೆಣ್ಣು ಮಕ್ಕಳು ತಂದೆಯನ್ನು, ಗಂಡು ಮಕ್ಕಳು ತಾಯಿಯನ್ನು ಪ್ರೀತಿಸುತ್ತಾರೆ. ಆದರೆ ಹೆಣ್ಣು ಮಕ್ಕಳಿಗೆ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಲು ಅವಕಾಶ ಸಿಗುವುದಿಲ್ಲ. ಅದರಲ್ಲೂ ವಿಶೇಷವಾಗಿ ತಮ್ಮ ತಂದೆಯೊಡನೆ ಲೈಂಗಿಕ ಸಂಬಂಧ ಹೊಂದುವುದು ಸಾಧ್ಯವಿಲ್ಲ. ಆದರೆ ಆಕೆಯ ತಾಯಿ ಈಗಾಗಲೇ ಆಕೆಯ ತಂದೆಯೊಡನೆ ಲೈಂಗಿಕ ಸಂಬಂಧ ಹೊಂದಿದ್ದಾಳೆ. ಇದೇ ಕಾರಣದಿಂದಾಗಿ ಹೆಣ್ಣು ಮಕ್ಕಳಿಗೆ ತಮ್ಮ ತಾಯಿಯ ವಿಷಯದಲ್ಲಿ ಅಸೂಯೆ ಉಂಟಾಗುತ್ತದೆ ಮತ್ತು ತಾಯಿ ಅವರ ಪಾಲಿಗೆ ಶತ್ರುವಾಗಿ ಕಾಡುತ್ತಾಳೆ. ಇದೇ ರೀತಿಯಲ್ಲಿ ಗಂಡು ಮಕ್ಕಳಿಗೆ ತಂದೆ ಶತ್ರುವಾಗಿ ಬಿಡುತ್ತಾರೆ, ಏಕೆಂದರೆ ತಂದೆಯ ಕಾರಣದಿಂದಾಗಿಯೇ ಅವರು ತಾಯಿಯನ್ನು ಪ್ರೇಮಿಸುವುದು ಸಾಧ್ಯವಿಲ್ಲ. ಆದರೆ ಒಬ್ಬ ಜಪಾನಿಯ ಅಥವಾ ಭಾರತೀಯ ಈ ರೀತಿ ಯೋಚಿಸುವುದು ಸಾಧ್ಯವೇ ಇಲ್ಲ. ಅವರನ್ನು ಬೆಳೆಸಿರುವ ರೀತಿಯೇ ಸಂಪೂರ್ಣವಾಗಿ ಭಿನ್ನವಾಗಿರುತ್ತದೆ. ಅದರ ಬಗ್ಗೆ ಸಿಗ್ಮಂಡ್ ಫ್ರಾಯ್ಡ್ಗಾಗಲಿ, ಜಿಂಗ್, ಟಾಡ್ಲರ್, ಅಸ್ಸಾಗಿಯೋಲಿ ಅಥವಾ ಫ್ರಿಟ್ಸ್ ಪರ್ಲ್ಸ್ಗಾಗಲಿ ಯಾವ ಯಾವ ತಿಳುವಳಿಕೆಯೂ ಇಲ್ಲ. ಅವರುಗಳು ಕನಸಿನಲ್ಲೂ ಪಶ್ಚಿಮದ ಜನರ ಮಾನಸಿಕತೆಗಿಂತ ವಿಭಿನ್ನವಾದ ಜನರು ಈ ಭೂಮಿಯಲ್ಲಿ ಇದ್ದಾರೆ ಎಂದು ಆಲೋಚಿಸಿರಲಿಲ್ಲ. ಪೂರ್ವದಲ್ಲಿ ಈ ಮನೋವಿಶ್ಲೇಷಣೆ ಯಾವ ರೀತಿಯಲ್ಲೂ ಸಹಕಾರಿಯಾಗಿಲ್ಲ. ಅದೇ ಪಾಶ್ಚಿಮಾತ್ಯರಿಗೆ ತಮ್ಮ ಮನಸ್ಸನ್ನು ಶುದ್ಧ ಮಾಡಿಕೊಳ್ಳಲು ಇಂತಹ ಚಿಕಿತ್ಸೆಗಳ ಅಗತ್ಯವಿದೆ. ಸ್ವಚ್ಛವಾದ ಮನಸ್ಸಿನಿಂದ ಧ್ಯಾನ ಆರಂಭಿಸುವುದು ಯಾವಾಗಲೂ ಉತ್ತಮವಾದದ್ದು. ಆದರೆ ಈ ರೀತಿ ಧ್ಯಾನವನ್ನು ಆರಂಭಿಸದೆ ಬರೀ ಮನಸ್ಸನ್ನು ಸ್ವಚ್ಛ ಮಾಡುವಲ್ಲಿ ಮಾತ್ರ ನೀವು ಉತ್ಸುಕರಾಗಿದ್ದರೆ ಆಮೇಲೆ ನೀವು ಜೀವನ ಪರ್ಯಂತ ಇದೇ ರೀತಿ ಮನಸ್ಸನ್ನು ತೊಳೆದುಕೊಳ್ಳುವುದರಲ್ಲಿ ಉಳಿಯುತ್ತೀರಿ ಹೊರತು ಇನ್ನೆಲ್ಲೂ ಹೋಗುವುದಿಲ್ಲ. ಪೂರ್ವದ ಮಾನಸಿಕತೆ ಈ ರೀತಿಯಲ್ಲಿ ಸಂಪೂರ್ಣವಾಗಿ ಭಿನ್ನವಾಗಿರುವುದರಿಂದಲೇ ಪೂರ್ವದ ವಿಶ್ವವಿದ್ಯಾಲಯಗಳಲ್ಲಿ ಮನಃಶಾಸ್ತ್ರದ ಅಧ್ಯಯನಕ್ಕಿಂತ ಹೆಚ್ಚಿನ ಮಹತ್ವವನ್ನು ಧ್ಯಾನಕ್ಕೆ ಕೊಡಬೇಕಾಗಿದೆ. ಶತಶತಮಾನಗಳಿಂದಲೂ ಪೂರ್ವದ ಚಿಂತನೆ ಮನಸ್ಸನ್ನು ದಾಟಿ ಹೋಗುವುದು ಹೇಗೆ ಎಂಬುದನ್ನು ಕುರಿತಾಗಿದೆ. ಇಲ್ಲಿ ಇದೊಂದೇ ವಿಷಯದಲ್ಲಿ ಆಳವಾದ ಚಿಂತನೆ ನಡೆದಿದೆ.
ಅದೇ ಪಶ್ಚಿಮದ ಮಾನಸಿಕತೆ ವಿಭಿನ್ನವಾದ ರೀತಿಯಲ್ಲಿ ಬೆಳೆದಿರುವುದರಿಂದ ಅಲ್ಲಿ ಈವರೆಗೂ ಮನಸ್ಸನ್ನು ದಾಟಿ ಹೋಗುವುದು ಹೇಗೆ ಎಂಬ ಬಗ್ಗೆ ಯಾರೂ ಆಲೋಚಿಸಿಯೇ ಇಲ್ಲ. ನಾನು ಯಹೂದ್ಯ ಮತದ, ಕ್ರೈಸ್ತ ಮತದ ಮೂಲಗಳಲ್ಲಿ ಹುಡುಕಿದೆ. ಪಶ್ಚಿಮದ ಇತಿಹಾಸದಲ್ಲೇ ಎಲ್ಲೂ ಯಾರೇ ಒಬ್ಬರೂ ಸಹ ಮನಸ್ಸನ್ನು ದಾಟಿ ಹೋಗಬೇಕೆಂದು ಚಿಂತನೆ ನಡೆಸಿದುದರ ಕುರುಹಾಗಿ ಒಂದೇ ಒಂದು ವಾಕ್ಯವೂ ಇಲ್ಲ. ಅವರು ಪ್ರಾರ್ಥಿಸಲು ಮನಸ್ಸನ್ನು ಬಳಸಿದ್ದಾರೆ. ಮನಸ್ಸಿನ ಮೂಲಕವೇ ದೇವರಲ್ಲಿ ನಂಬಿಕೆ ಬೆಳೆಸಿಕೊಂಡಿದ್ದಾರೆ. ಮನಸ್ಸನ್ನು ಬಳಸಿಕೊಂಡೇ ಧಾರ್ಮಿಕರಾಗಲು, ಸದಾಚಾರ ಸಂಪನ್ನರಾಗಲು ಶ್ರಮಿಸಿದ್ದಾರೆ. ಆದರೆ ಯಾರೊಬ್ಬರು ಈ ಮನಸ್ಸನ್ನು ದಾಟಿ ಹೋಗಬಹುದಾದ ಸಾಧ್ಯತೆಯ ಬಗ್ಗೆ ಆಲೋಚಿಸಿಯೇ ಇಲ್ಲ. ಆದರೆ ಪೂರ್ವದಲ್ಲಿ ಅದೊಂದೇ ಅನ್ವೇಷಣೆಯ ಗುರಿಯಾಗಿತ್ತು. ಪೂರ್ವದ ಎಲ್ಲ ಬುದ್ಧಿವಂತಿಕೆಯು ನಿರಂತರವಾಗಿ ಇದೊಂದೇ ಸಂಗತಿಯನ್ನು ಅರಿಯುವಲ್ಲಿ ಶ್ರಮವಹಿಸಿತ್ತು. ಬೇರೆ ಯಾವುದೇ ಸಮಸ್ಯೆಗಳನ್ನು ಕುರಿತು ಅದು ಚಿಂತಿಸಲಿಲ್ಲ. ಮನಸ್ಸನ್ನು ದಾಟಿ ಹೋಗುವುದು ಹೇಗೆ? ಮನಸ್ಸನ್ನು ದಾಟಿ ಹೋಗುವ ಮೂಲಕ ಒಂದೇ ಸಾರಿಗೆ ಎಲ್ಲ ಸಮಸ್ಯೆಯಿಂದಲೂ ಬಿಡುಗಡೆಯಾಗುವುದಾದರೆ ಒಂದೊಂದೇ ಸಮಸ್ಯೆಯಿಂದ ಬಿಡಿಸಿಕೊಳ್ಳುವಲ್ಲಿ ಯಾರಿಗೆ ಆಸಕ್ತಿ ಇರುತ್ತದೆ? ಮನಸ್ಸು ತುಂಬಾ ಕ್ರಿಯಾಶೀಲವಾದುದು. ಅದೊಂದು ಅದ್ಭುತವಾದ ಸೃಜನಶೀಲ ಶಕ್ತಿ. ನೀವು ಒಂದು ಸಮಸ್ಯೆಯನ್ನು ಬಗೆಹರಿಸಿದರೆ ಅದು ಕೂಡಲೇ ಇನ್ನೊಂದು ಸಮಸ್ಯೆಯನ್ನು ಸೃಷ್ಟಿಸುತ್ತದೆ. ನೀವು ಅದನ್ನೂ ಪರಿಹರಿಸಿದರೆ ಮತ್ತೊಂದು ಸಮಸ್ಯೆಯನ್ನು ಸೃಷ್ಟಿಸುತ್ತದೆ. ಮನೋವಿಶ್ಲೇಷಕರಿಗೆ ಇದರಿಂದ ಒಳ್ಳೆಯ ವ್ಯಾಪಾರವಾಗುತ್ತದೆ. ಏಕೆಂದರೆ ಅವರಿಗೆ ಗೊತ್ತು, ನಿಮ್ಮ ಸಮಸ್ಯೆಗಳು ಎಂದೂ ಕಾಯಮ್ಮಾಗಿ ಪರಿಹಾರ ಆಗುವುದೇ ಇಲ್ಲ. ನೀವು ನಿಮ್ಮ ಮನಸ್ಸಿನಿಂದ ಮುಕ್ತವಾಗುವುದಿಲ್ಲ. ನಿಮ್ಮ ಮನಸ್ಸಿನ ನಿರ್ದಿಷ್ಟವಾದ ಸಮಸ್ಯೆಯನ್ನು ಮಾತ್ರ ಬಗೆಹರಿಸುತ್ತಾರೆ. ಆ ಸಮಸ್ಯೆಗೆ ಮೂಲ ಕಾರಣವಾದ ಮನಸ್ಸು ಮಾತ್ರ ಅಲ್ಲೇ ಇರುತ್ತದೆ. ಅವರು ಅದರ ಬೇರುಗಳನ್ನು ಕತ್ತರಿಸುವುದೇ ಇಲ್ಲ. ಬರೀ ಎಲೆಗಳನ್ನು ಮಾತ್ರ ಕತ್ತರಿಸುತ್ತಾರೆ. ಹೆಚ್ಚೆಂದರೆ ಕೆಲವು ಟೊಂಗೆಗಳನ್ನು ಕತ್ತರಿಸಬಹುದು. ಆದರೆ ಬೇರುಗಳು ಹಾಗೆಯೇ ಉಳಿದಿರುವುದರಿಂದ ಇನ್ನೂ ಸೊಂಪಾಗಿ ಬೆಳೆಯುತ್ತದೆ. ಆದರೆ ಧ್ಯಾನ ನಿಮ್ಮ ಸಮಸ್ಯೆಯ ಬೇರುಗಳನ್ನೇ ಕತ್ತರಿಸಿಬಿಡುತ್ತದೆ. ಮತ್ತೆ ಮತ್ತೆ ಹೇಳುತ್ತಿದ್ದೇನೆ, ನಿಮ್ಮ ಮನಸ್ಸೇ ಇಲ್ಲಿ ಸಮಸ್ಯೆ. ನೀವು ಈ ಮನಸ್ಸನ್ನು ದಾಟಿ ಹೋಗದ ಹೊರತು ನಿಮ್ಮ ಸಮಸ್ಯೆಗಳಿಂದ ನಿಮಗೆ ಬಿಡುಗಡೆಯಿಲ್ಲ. ಎಂದಿಗೂ ಪಾಶ್ಚಿಮಾತ್ಯ ಮನಃಶಾಸ್ತ್ರಜ್ಞರು ಪೂರ್ವ ಸೃಷ್ಟಿಸಿದ ಜ್ಞಾನೋದಯ ಹೊಂದಿದ ವ್ಯಕ್ತಿಗಳ ಬಗ್ಗೆ ಯಾವ ಮಾಹಿತಿಯನ್ನೂ ಹೊಂದಿಲ್ಲದಿರುವುದು ಒಂದು ವಿಲಕ್ಷಣವಾದ ಸತ್ಯ.
ಇವರಾರೂ ತಮ್ಮ ಮನಸ್ಸನ್ನು ವಿಶ್ಲೇಷಿಸಲು ಹೋಗಲೇ ಇಲ್ಲ. ಅಂದರೆ ಪೂರ್ವದ ಯಾರು ಯಾರು ಮನಸ್ಸನ್ನು ದಾಟಿ ಹೋಗಿ ಜ್ಞಾನೋದಯ ಹೊಂದಿರುವರೋ ಅವರು ಮನಸ್ಸನ್ನು ವಿಶ್ಲೇಷಿಸಲು ಹೋಗಲೇ ಇಲ್ಲ. ಹೀಗೆ ಮನಸ್ಸಿನಿಂದ ಆಚೆಗೆ ಮನಸ್ಸನ್ನು ದಾಟಿ ಹೋಗಲು ನೂರಾರು ತಂತ್ರಗಳನ್ನು ಕಂಡುಹಿಡಿದಿದ್ದಾರೆ. ಹೀಗೆ ಒಂದು ಬಾರಿ ನಿಮ್ಮ ಮನಸ್ಸನ್ನು ದಾಟಿ ಹೋಗುವುದು ಸಾಧ್ಯವಾದರೆ ಅದರ ಎಲ್ಲ ಸಮಸ್ಯೆಗಳು ಇನ್ನಾರದೋ ಸಮಸ್ಯೆ ಎನ್ನುವಂತೆ ಭಾಸವಾಗುತ್ತದೆ. ಆಗ ನೀವು ಬೆಟ್ಟದ ಮೇಲೆ ನಿಂತು ಗಮನಿಸುತ್ತಿರುವವನ ಸ್ಥಿತಿಯನ್ನು ಹೊಂದುತ್ತೀರಿ. ನಿಮ್ಮ ಎಲ್ಲ ಸಮಸ್ಯೆಗಳು ಎಲ್ಲೋ ಆಳದ ಕಣಿವೆಯಲ್ಲಿ ಕಾಣುತ್ತಿವೆ. ಅವುಗಳು ನಿಮ್ಮನ್ನು ಯಾವ ರೀತಿಯಿಂದಲೂ ಬಾಧಿಸಲು ಸಾಧ್ಯವಿಲ್ಲ. ನೀವೀಗ ಅವುಗಳನ್ನು ದಾಟಿ ಬಹುದೂರ ಹೋಗಿದ್ದೀರಿ. ಆದರೆ ಪಶ್ಚಿಮ ಇಂದಿಗೂ ಮನಸ್ಸಿನಲ್ಲೇ ಕೇಂದ್ರೀಕೃತವಾಗಿದೆ. ಪಶ್ಚಿಮದ ಚಿಂತನೆ ಇಂದಿಗೂ ಭೌತಿಕ ವಸ್ತು, ವಿಷಯ ಮತ್ತು ಮನಸ್ಸಿನ ಸುತ್ತಲೇ ತಿರುಗುತ್ತಿದೆ. ಅವರ ಪ್ರಕಾರ ಭೌತಿಕ ವಸ್ತು ಒಂದು ವಾಸ್ತವಿಕತೆ ಮತ್ತು ಮನಸ್ಸು ಕೇವಲ ಅದರ ಉಪ ಉತ್ಪನ್ನವಾಗಿದೆ. ಮನಸ್ಸಿನ ಆಚೆ ಏನೂ ಇಲ್ಲ. ಅದೇ ಪೂರ್ವದಲ್ಲಿ ಭೌತಿಕ ವಸ್ತು ಒಂದು ಮಿಥ್ಯೆ. ಮನಸ್ಸು ಎನ್ನುವುದು ನಿಮ್ಮ ಭ್ರಮೆ ಕನಸುಗಳ ಉತ್ಪನ್ನವಾಗಿದೆ. ವಾಸ್ತವಿಕತೆ ಈ ಭೌತಿಕ ವಸ್ತು ಮತ್ತು ಮನಸ್ಸುಗಳ ಆಚೆಯಿದೆ. ಈ ಕಾರಣದಿಂದಲೇ ಪೂರ್ವದಲ್ಲಿ ವಾಸ್ತವಿಕತೆಯನ್ನು ಮೂರು ಭಾಗಗಳಾಗಿ ವಿಂಗಡಿಸುತ್ತಾರೆ. ತೀರಾ ಹೊರಗಿರುವುದು ಭೌತಿಕ ವಸ್ತು, ತೀರಾ ಒಳಗಿರುವುದು ಆತ್ಮ. ಇವೆರಡರ ಮಧ್ಯೆ ಇರುವುದೇ ನಮ್ಮ ಮನಸ್ಸು. ಭೌತಿಕ ವಸ್ತುಗಳು ಸಾಂದರ್ಭಿಕ ವಾಸ್ತವಿಕತೆಗಳು. ಅವು ಸಾರ್ವಕಾಲಿಕ, ಅಂದರೆ ಎಲ್ಲ ಕಾಲದಲ್ಲೂ ಇರುವಂತಹ ವಾಸ್ತವಿಕತೆಗಳಲ್ಲ. ಆ ಸಂದರ್ಭಕ್ಕೆ, ಅಂದರೆ ಆ ಕ್ಷಣಕ್ಕೆ ವಾಸ್ತವವೆಂದು ಸ್ವೀಕರಿಸಬಹುದು. ಆದರೆ ಮನಸ್ಸು ಸರ್ವಕಾಲಕ್ಕೂ ಒಂದು ಮಿಥ್ಯೆ. ಅದೇ ಆತ್ಮ ಸರ್ವಕಾಲಕ್ಕೂ ಸತ್ಯವಾದುದು. ಇದು ಮಾನವ ಕುಲವನ್ನು ವಿಭಿನ್ನವಾದ ರೀತಿಯಲ್ಲಿ ವಿಂಗಡಿಸಿದೆ. ಪಶ್ಚಿಮದಲ್ಲಿ ಈ ವಿಂಗಡಣೆ ಸರಳವಾಗಿದೆ. ಭೌತಿಕ ವಸ್ತುಗಳೇ ವಾಸ್ತವಿಕತೆ, ಮನಸ್ಸು ಕೇವಲ ಅದರಿಂದ ಉತ್ಪನ್ನವಾದುದು ಹಾಗೂ ಮನಸ್ಸಿನ ಆಚೆ ಏನೂ ಇಲ್ಲ. ಆದ ಕಾರಣದಿಂದಲೇ ನೆನಪಿಡಿ, ನೀವು ಧ್ಯಾನ ಮಾಡುತ್ತಿದ್ದರೆ ನಿಮಗೆ ಇನ್ನೇನು ಬೇಕಿಲ್ಲ. ನೀವು ಧ್ಯಾನ ಮಾಡುತ್ತಿಲ್ಲವಾದರೆ ಆಗ ನಿಮಗೆ ಈ ಮನೋಚಿಕಿತ್ಸೆಗಳು ಧ್ಯಾನ ಸ್ಥಿತಿಗೆ ಹೋಗಲು ಮೆಟ್ಟಿಲಾಗಿ ಸಹಕರಿಸುತ್ತವೆ.
ಪಶ್ಚಿಮ ಧ್ಯಾನದ ವಿಷಯವಾಗಿ ಯಾವ ಅಧ್ಯಯನವನ್ನೂ ಮಾಡಿಲ್ಲವಾದ್ದರಿಂದ ಅದನ್ನು ಎಲ್ಲ ವಿಧದ ಮೋಸ ವಂಚನೆಗಳಿಂದ ಈವರೆಗೂ ಶೋಷಿಸಲಾಗಿದೆ. ಅಲ್ಲಿಗೆ ಯಾವ ಮೂರ್ಖ ಹೋಗಿ ಏನು ಹೇಳಿದರೂ ಹಲವರು ಆತನನ್ನು ಅನುಸರಿಸುತ್ತಾರೆ. ಏಕೆಂದರೆ ಧ್ಯಾನ ಎಂದರೆ ಏನೆಂಬುದೇ ಅವರಿಗೆ ತಿಳಿದಿಲ್ಲ. ಮಂತ್ರ ಪಠಣ ಮಾಡುವುದು, ಕುಪ್ಪಳಿಸುವುದು, ತೇಲುವುದು ಇವೆಲ್ಲಕ್ಕೂ ಧ್ಯಾನಕ್ಕೂ ಯಾವ ಸಂಬಂಧವೂ ಇಲ್ಲ. ಧ್ಯಾನವೆಂದರೆ ಇರುವುದು ಒಂದೇ ಒಂದು ಅರ್ಥ, ಅದು ಮನಸ್ಸನ್ನು ದಾಟಿ ಹೋಗಿ ಕೇವಲ ಸಾಕ್ಷಿಯಾಗಿರುವುದು. ಈ ಸಾಕ್ಷಿಯಾಗಿರುವುದರಲ್ಲೇ ಜೀವನದ ಎಲ್ಲ ರಹಸ್ಯವು, ಪವಾಡಗಳು ಅಡಗಿವೆ. ಇಲ್ಲಿಗೆ ನಾವು ಓಶೋರವರ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಅದನ್ನು ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.